ಇವಾಗ ಕುತ್ಕೊಂಡು ನಾನು ಉಪೇಂದ್ರ ಮೂವಿ ನೋಡಿದ್ರು ನನಗೆ ರಿಲೇಟ್ ಆಗುತ್ತಪ್ಪ.
ಹೌದು, ಎಲ್ಲರಿಗೂ ಆಗುತ್ತದು.
ಹೌದು. Welcome back to Arpitha Vishwakarma YouTube channel. ಇಷ್ಟ ಆದ್ರೆ ದಯವಿಟ್ಟು ಏನ್ ಮಾಡ್ಬೇಕು, like, comment, share and subscribe ಮಾಡೋದ್ ಮಾತ್ರ ಮರಿಬೇಡಿ. So let start.
YouTube ಅವ್ರು ಇದನ್ನ ಮಾತ್ರ ಬಿಡಲ್ಲ ಅಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡ್ಲೇಬೇಕು, ಅದೇ ತಾನೇ ನಮಗೆ ದುಡ್ಡು ಬರೋದು. ಯಾರು ಅಂತ ಯೋಚನೆ ಮಾಡ್ತಿದ್ರ? ನನ್ನ ಅಣ್ಣ. ಪ್ರೌಡ್ ಫೀಲ್ ಆಗುತ್ತೆ ಇವ್ರು ನನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ. ಯಾಕೆಂದ್ರೆ ನನ್ನ ಲೈಫ್ ಅಲ್ಲಿ ತುಂಬಾ, ನಾನು ತುಂಬಾ ಚಿಕ್ಕ ಹುಡುಗಿ ಇದ್ದಾಗಲಿಂದ ನಾನು ತುಂಬಾನೇ ಇಷ್ಟಪಟ್ಟಿದ್ದ ಒಬ್ಬ ವ್ಯಕ್ತಿ ಅಂತಂದ್ರೆ ನಮ್ಮ ಅಣ್ಣ. ಸೊ ಅವ್ರು ಇವತ್ತು ನನ್ನ ಜೊತೆ ಇದ್ದಾರೆ. ಸೊ ಇವರು ಇವತ್ತು ಯಾಕೆ ನನ್ನ ಜೊತೆ ಇದ್ದಾರೆ ಅಂತ ಕೇಳ್ತಾ ಇದ್ರ? ಇವರು ಉಪೇಂದ್ರ ಅವರ ಬಿಗ್ಗೆಸ್ಟ್ ಫ್ಯಾನ್ ರೀ. ಇವರು ಉಪೇಂದ್ರ ಅವರ ಆಲೋಚನೆಗಳನ್ನ ಆ ಫಾಲೋ ಮಾಡ್ತಿರೋರು ಅಂತ ಹೇಳೋದಕ್ಕಿಂತ ಅರ್ಥ ಮಾಡ್ಕೊಂಡಿರೋರು. ಸೊ ಇವಾಗ you I movie ಅನ್ನೋ ರಿವ್ಯೂ ಅಂತ ಬಂದ್ರೆ, ನಾನು ರಿವ್ಯೂ ಒಂದು ಸಣ್ಣ ಮಟ್ಟಿಗೆ ನಿಮ್ಗೆ ತೋರಿಸಿದ್ದೀನಿ, ನೀವು ಸಹ ನೋಡಿದೀರಾ. ಇವತ್ತು ಅಲ್ಲಿರುವಂತಹ ಥಾಟ್ಸ್, ಅಲ್ಲಿರುವಂತಹ ಯೋಚನೆ ಮತ್ತು ಆಲೋಚನೆ, ಅದ್ರ ಸುತ್ತ, ಆ ಮೂವಿ ಸುತ್ತ ಏನ್ ಹೇಳೋದಕ್ಕೆ ಹೊರಟಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಒಂದು ಒಂದ್ ಸಣ್ಣ ಮಟ್ಟಿಗೆ ಒಂದು ಡಿಸ್ಕಷನ್ ಮಾಡೋಣ ಅಂತ ಅನ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಅಣ್ಣನ ಹೆಸರು ಬಂದ್ಬಿಟ್ಟು ವಿನಯ್ ನಾಗ್ ಅಂತ ಅನ್ಬಿಟ್ಟು. ಸೊ ಇಬ್ರು ವಿನು ನನ್ನ ಲೈಫ್ ಅಲ್ಲಿ, ನನ್ನ ಅಣ್ಣನ ಹೆಸರು ವಿನು ಅಂತ, ನನ್ನ ಹಸ್ಬೆಂಡ್ ಹೆಸರು ವಿನು ಅಂತ ನಿಮಗೆ ಗೊತ್ತು. ಸೊ ಆಲ್ವೇಸ್ I say ಹಿಂಗೆ ವಿಕ್ಟ್ರಿ ತೋರಿಸ್ತಾನೆ ಇರ್ತೀನಿ. What is you I? ನಾನು ನೀನು ಅಥವಾ ನೀನು ನಾನು ಅಂದ್ರೆ ಏನು ನೀವ್ ಹೇಳ್ಬೇಕು ಇವಾಗ. ಸೊ ನಿಮಗೇನ್ ಅನ್ಸ್ತು? ನನಗೆ ಗೊತ್ತು ನೀವು ಅಂದ್ರೆ ಮೊದ್ಲು ನಾನು ಉಪೇಂದ್ರ ಅವ್ರ ಬಿಗ್ ಫ್ಯಾನ್ ಅಂತ ನನಗೆ ಗೊತ್ತು. ಸೊ ಇವಾಗ you I ನೋಡಿ ಯಾವತ್ ನೋಡಿದ್ರಿ ನೀವು?
ರಿಲೀಸ್ ಡೇ
ರಿಲೀಸ್ ಡೇನೆ ನೋಡಿದ್ರಾ? ವೇರ್ is ನನಗೆ ಹೇಳಿಲ್ವಾ?
ನಿದ್ದೆ ಬರ್ಬೇಕಲ್ಲ, ನಿದ್ದೆ ಬರ್ಬೇಕಲ್ಲ.
ನಿದ್ದೆ ಬರ್ಬೇಕಲ್ಲ. ಹಾ.
ಅದು ಉಪೇಂದ್ರ ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ನೋಬಡಿ can imagine Upendra ಅವ್ರ ತಲೆ ಇದು ಮಾಡೋಕ್ಕಾಗಲ್ಲ.
ಹ್ಮ್
ಅಂದ್ರೆ ನೋಡಿದನ್ನ ಹೇಳ್ಬೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನೀವು ಸ್ಟಾರ್ಟಿಂಗಲ್ಲೇ ನೋಡ್ಬೋದು, ಇವಾಗ ಬು- ಬುದ್ಧಿವಂತರಾದ್ರೆ ಥಿಯೇಟ್ರಿಂದ ಎದ್ದೋಗಿ ಅಂತ.
ಹ್ಮ್
ಉಪೇಂದ್ರ ಮಾತ್ರ ಹೇಳಕ್ಕಾಗೋದು.
ಹ್ಮ್ ಹ್ಮ್
ಅಂದ್ರೆ ಏ ಫಿಲಮೇ ತಗೊಳ್ಳಿ, ಈ ಫಿಲಮ್ ಅಟ್ಟರ್ ಫ್ಲಾಪ್ ಆಗುತ್ತೆ ಅಂತ ಬರ್ಕೊಂಡ್ರು ಅವ್ರನ್ನ ಅವ್ರು ಮಾಡ್ಕೊಳ್ಳೋದಂಗೆ.
ಹ್ಮ್ ಹ್ಮ್
ಬುದ್ಧಿವಂತರು ಏನಕ್ಕೆ ಎದ್ದೋಗ್ಬೇಕು ಅಂದ್ರೆ ಅವ್ರಿಗೆ ಆಲ್ರೆಡಿ ಆ ನಾಲೆಡ್ಜ್ ಇದೆ. ಅವನೇ ಏನು ಉಪೇಂದ್ರ ಹೇಳಕ್ ಕೊಟ್ಟಿದ್ದಾರೆ ಆ ನಾಲೆಡ್ಜ್ ಇದೆ.
ನಾಲೆಜ್ ಇದೆ ಇದೆ ಎದ್ದೋಗ್ಬಿಡಿ.
ಸೊ ನೀವು ಎದ್ದೋಗ್ಬಿಡಿ,
ಹಾ ಹಾ ಯಾರಿಗಿಲ್ಲ ಅವ್ರು ಕುತ್ಕೊಂಡು ನೋಡಿ.
ಯಾರಿಗೆ ಗೊತ್ತಾಗಲ್ಲ, ಕುತ್ಕೊಂಡು ನೋಡಿ.
ಹ್ಮ್ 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 ಹ್ಮ್
ಆ ನೆಕ್ಸ್ಟ್ ರಲ್ಲೂ ಹೇಳ್ತಾರೆ, ಬುದ್ಧಿವಂತರು ದಡ್ರ ತರ ಇರ್ತಾರೆ, ದಡ್ರು ಬುದ್ಧಿವಂತರ ತರ ಎಗರಾಡ್ತಿರ್ತಾರೆ ಅಂತ. Again it comes for voting.
ಹೌದು. ಹ್ಮ್ ಹ್ಮ್
ನೀವು ವೋಟಿಂಗ್ ತೊಗೊಂಡ್ರೆ ಫಿಫ್ಟಿ ಪರ್ಸೆಂಟ್ ವೋಟ್ ಆಗುತ್ತೆ ಅಷ್ಟೇ ಇಂಡಿಯಾದಲ್ಲಿ ಎಲ್ಲೋದ್ರು.
ಹೌದು. ಹ್ಮ್ ಹ್ಮ್ ಹ್ಮ್
ಎಗರಾಡೋದು ಯಾರು ಆ ಟೈಮಲ್ಲಿ? ಕಾರ್ಯಕರ್ತರು, ಅವರು ಇವರು ದಡ್ರ ತರ ಎಗರಾಡ್ತಾ ಇರ್ತಾರೆ ಅವರು, ನಮ್ಮ ಇವರು ಇದು ಅಂತ.
ಹ್ಮ್ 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 ಹ್ಮ್
ಬುದ್ಧಿವಂತರು ಏನ್ ಮಾಡ್ತಾರೆ, ದಡ್ರ ತರ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಇದು ಬಿಡ್ತಾರೆ.
ಮಾಡ್ಕೋತಾ ಇರ್ತಾರ. ಹ್ಮ್ ಹ್ಮ್
ಅದನ್ನ ಸ್ಟಾರ್ಟಿಂಗ್ ಅಲ್ಲಿ ಅಂತ ಅನ್ಕೊಂಡಿದಾರೆ ಅಂತ ನಾನ್ ಅನ್ಕೊಂಡಿರೋದು.
ಹ್ಮ್ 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 ಅವ್ರು ಯಾವ ರೀತಿ ಹೇಳ್ತಿದ್ದಾರೆ ಅಂತ ನಮ್ಮ ಅನಲೈಸ್ ಪ್ರಕಾರ ನಾವು ಮಾತಾಡ್ತೀವಿ ಅಷ್ಟೇನೆ.
ಬಟ್ ಗೊತ್ತಿಲ್ಲ ಉಪೇಂದ್ರ ಏನು ಇದ್ ಮಾಡಿದಾರೆ ಅಂತ.
ಸೊ ಹಂಗಾಗಿ ಹಾ
ಹೌದು. ಆ, ಈಗ ಸತ್ಯ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ, ಕಲ್ಕಿ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ.
ಹ್ಮ್ ಹೌದು.
ಸತ್ಯ ಅನ್ನೋನು ಸತ್ಯವಾಗಿ ಎಲ್ಲ ಇದ್ಕೊಂಡು ಇದ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ.
ಹ್ಮ್ ಹ್ಮ್
ಆ ಸತ್ಯ ಅನ್ನೋನ್ನ ಬಂಧಿಸಿ ಸತ್ಯದ ರೂಪದಲ್ಲಿ ಬರ್ತಾನೆ ಕಲ್ಕಿ.
ಹ್ಮ್ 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 ಹೌದು.
ನಾನೇ ಸತ್ಯ ಅಂತ ಬರ್ತಾನ, ನಾನು ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತೀನಿ ಅಂದ್ರೆ ಸತ್ಯಂಗ್ ಇಮೇಜ್ ಹೆಂಗಿರುತ್ತೆ ಅಂತ ಫಿಲಮ್ ಅಲ್ಲಿ ತೋರಿಸಿದ್ದಾರೆ.
ಹ್ಮ್ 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 ಹ್ಮ್
ಅದು ಇಂಟರ್ವ್ಯೂ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಇಬ್ರು ಎದುರು ಬದುರಾಗ್ತಾರೆ,
ಹ್ಮ್ ಹ್ಮ್ ಹೌದು.
ಸತ್ಯನೋ ಇವನು. ಅಲ್ಲಿವರೆಗೂ
ಕಲ್ಕಿನು ಮತ್ತೆ ಸತ್ಯನು ಆ ಎದುರು ಬದುರು ಆಗ್ತಾರೆ. ಹೌದು. ಹ್ಮ್
ಅಲ್ಲಿ ಹನ್ನೆರಡು ಗಂಟೆಗೆ ಸತ್ಯ ಕಲ್ಕಿ ಹುಟ್ಟತಾನೆ ಇದಾಗುತ್ತೆ ಅಂದ್ರೆ ಅದು ಮೋಸ್ಟ್ಲಿ ಸ್ವತಂತ್ರದ್ದು ಇದು ತಗೊಂಡಿರ್ಬೋದು.
ಹ್ಮ್ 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 ಹ್ಮ್
ಆ ಸತ್ಯ ಅವ್ನು ಹೇಳ್ತಾನೆ ಕುತ್ಕೊಂಡು, ಹಿಂಗಲ್ಲಪ್ಪ ಹಿಂಗಿರು ಹಂಗಿರು ಹಂಗಿರು ಹಿಂಗಿರು ಅಂತ.
ಹ್ಮ್
ಕಡೆಗೆ ಅವನ್ನ ತಳ್ಳಿ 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 ಒಂದ್ ಕಡೆ ಕೂಡಾಕ್ಬಿಟ್ಟು ಅವ್ನು ಹೇಳ್ತಾನೆ, ನೀನ್ ತಾಕತ್ತಿದ್ರೆ ನೀನ್ ಇದರಿಂದ ಆಚೆ ಬಾ ಅಂತ.
ಹ್ಮ್ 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 ಸತ್ಯನ್ಗೆ ಚಾಲೆಂಜ್ ಮಾಡೋ ಅಂತದ್ದು, ಕಲ್ಕಿ ಸತ್ಯನ ಚಾಲೆಂಜ್ ಮಾಡೋ ಅಂತದ್ದು.
ನಮ್ಮಲ್ಲಿರೋ ಸತ್ಯ, ಹ್ಮ್
ನಿನಗ್ ತಾಕತ್ತಿದ್ರೆ ಹ್ಮ್ ಹ್ಮ್ ನಮ್ಮಲ್ಲಿರೋ ಸತ್ಯನ.
ನಮ್ಮಲ್ಲಿರೋ ಸತ್ಯನ
ಹೌದು.
ಈಗ ಯು ಐ ಅಂತ ಫಿಲಮ್ ತಗೊಂಡು ಕಲ್ಕಿ ಸತ್ಯ ಎರಡು ನಮ್ ಕ್ಯಾರೆಕ್ಟರ್ ತಗೊಂಡ್ರೆ ಆ ತರ ಅರ್ಥ ಬರುತ್ತೆ.
ಹ್ಮ್ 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 ಹ್ಮ್
ಆ ಸತ್ಯ ಅನ್ನೋನು ಒದ್ದಾಡ್ತಿರ್ತಾನೆ ಆಚೆ ಬರಕ್ಕೆ.
ಹ್ಮ್ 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 ಹ್ಮ್
ಎಲ್ಲಾ ಕಡೆ ಕತ್ಲಿರುತ್ತೆ, ಅಲ್ಲೇನೋ ನಾಯ್ಸ್ ಆಗ್ತಿರುತ್ತೆ, ಇಲ್ಲೇನೋ ನಾಯ್ಸ್ ಆಗ್ತಾ ಇರುತ್ತೆ, ಎಲ್ಲೋ ಕಳೆದೋಗ್ಬಿಟ್ಟಿರ್ತಾನೆ ಸತ್ಯ, ಅದ್ ಆಚೆ ಬರಕ್ ಆಗಲ್ಲ ಅವನು.
ಹ್ಮ್ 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 ಹ್ಮ್.
ಈ ಕಡೆ ತಗೊಂಡ್ರೆ ಮತ್ತೆ ಮಹಾಯುದ್ಧ ಅಂತ ಮಾಡ್ತಾರೆ, ಎಲೆಕ್ಷನ್ಸ್ ಅಂತ ತೋರಿಸ್ತಾರೆ. ಆ ಎಲೆಕ್ಷನ್ಸ್ ಟೈಮಲ್ಲಿ ನಾವು
ಮಾಧ್ಯಮಗಳು ಯಾವ ರೀತಿ ಆ, ಅವರವರ ಇದನ್ನ ತೋರ್ಸ್ಕೊಳ್ತಾರೆ ಅಂತ ತೋರ್ಸಿದ್ದಾರೆ.
ಈಗ ನಾರ್ಮಲ್ ಆಗಿ ನಾವು ನೋಡಿರ್ತೀವಿ, ಮಹಾಯುದ್ಧ ಅಂತ ಮಾಡ್ತಾರೆ, ಆ ಪೊಲಿಟಿಷಿಯನ್ಸ್ಗೆ ಬಾಹುಬಲಿ ವೇಷ ಎಲ್ಲ ಹಾಕ್ಬಿಡ್ತಾರೆ, ಇವನ್ ತಗೊಂಡು ಅವನಿಗೆ ಚುಚ್ಚು, ಅವ್ನ್ ತಗೊಂಡು ಇವನಿಗೆ ಚುಚ್ಚು, ಮೈಕ್ ಕುಡ್ಕೊಂಡು ಹೋಗ್ತಾರೆ,
ಹ್ಮ್ ಹೌದು. ಬೂಟಾಟಿಕೆ ಅನ್ನೋದು ಜಾಸ್ತಿ ಮಾ- ಮಾಧ್ಯಮಗಳಲ್ಲಿ ನಾವು ನೋಡ್ಬೋದು ಬೂಟಾಟಿಕೆ. ಹ್ಮ್ ಹ್ಮ್
ಮೈಕ್ ತಗೊಂಡು ಹೋಗ್ತಾರೆ, ನಿಮ್ಗೆ ಯಾರು ಓಟು, ನೀವ್ ಯಾರು, ಅವ್ರ ಗೌಡ್ರು, ಇವ್ರು ಇವ್ರು ಅಂತ ತೋರ್ಸಿ ತೋರ್ಸಿ ಆ ಕಡೆ ಸತ್ಯ ಉಸಿರುಗಟ್ತಾ ಇರ್ತಾನ ಅವನು.
ಹ್ಮ್ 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 ಹೌದು.
ಅವ್ನ್ ನೋಡಕ್ ಆಗಲ್ಲ ಅದನ್ನ. ಅವ್ನು ಉಸಿರುಗಟ್ ಸಾಯ್ತಾ ಇರ್ತಾನಲ್ಲಿ, ಯಾರು ತಲೆ ಕೆಡಿಸ್ಕೊ, ಏ ಅವನ್ ನಮ್ಮವನ್, ಏ ಇವನ್ ನಮ್ಮವನ್, ನಾವಿದು ನಾವದು.
ಹ್ಮ್
ಕಡೆ ಸತ್ಯ ಆಚೆ ಬರ್ತಾನ ಒಂದಿನ
ಹ್ಮ್ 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 ಹೌದು, ಬರ್ಲೇಬೇಕು.
ಬರ್ತಾನೆ. ಅದನ್ ಅದನ್ನು ತೋರ್ಸಿದ್ದಾರೆ.
ಹ್ಮ್
ಏನು ಎಲ್ಲಾರು ಚೆನ್ನಾಗಿ, ಎಲ್ಲ ವೈಟ್ ಡ್ರೆಸ್ ಹಾಕೊಂಡು ಎಲ್ಲಾರು ಚೆನ್ನಾಗಿರ್ತಾರೆ.
ಹ್ಮ್
ಅವಾಗ ಉಪೇಂದ್ರ ಹೇಳ್ತಾರೆ, ಮಡ್ಕೆ ಮಾಡಿದ್ ಭಕ್ತ ಕುಂಬಾರನೇ, ಭಕ್ತಿಯಿಂದಾನೇ ಮಾಡಿದ ನಾನು, ಒಡೆದಾಕದ ಎಷ್ಟೊತ್ತು ತರ್ತಾನೆ, ಮತ್ತೆ ಜಾತಿ ಮಾಡ್ತಾನೆ, ಮತ್ತೆ ಧರ್ಮ ಮಾಡ್ತಾನೆ, ನೀನ್ ಯಾವ ಜಾತಿ, ಅದ್ಯಾವ್ ನಾಯಿ ಯಾವ ಜಾತಿ, ಈ ನಾಯಿ ಯಾವ ಜಾತಿ, ಹಂಗೆ ಮನುಷ್ಯ ಮನುಷ್ಯಂಗ್ ಮಾಡ್ಬಿಟ್ಟು ಮತ್ತದೇ
ಹ್ಮ್ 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 ಹೌದು. ಹ್ಮ್ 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 ಮತ್ತೆ ಅದೇ ಕಿತ್ತಾಟ, ಅದೇ ಇದು ಓಕೆ. ಹ್ಮ್ ಹ್ಮ್ ಹ್ಮ್
ಕ್ಲೈಮ್ಯಾಕ್ಸು ಅಂತ ಅನ್ಕೊಂಡಿದ್ದು. ಏನಿಲ್ಲ, ಉಪೇಂದ್ರ ಅವರು ಪ್ರಜಾಕೀಯನ ಹೇಳಿದ್ರು ಕುತ್ಕೊಂಡು, ನೋಡಪ್ಪ ಹಿಂಗೆಲ್ಲ ಹಿಂಗೆ ಹಿಂಗೆಲ್ಲ ಹಿಂಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಬೇಕಿರ್ಲಿಲ್ಲ, ಜನಕ್ಕೆ ಅರ್ಥ ಆಗ್ಲಿಲ್ಲ, ಕೇಳಿಸ್ಕೊಳ್ಳೂ ಇಲ್ಲ, ನೋಡ್ಲೂ ಇಲ್ಲ.
ಬೇಕಿರ್ಲಿಲ್ಲ. ಹ್ಮ್ ಹೌದು, ಪ್ರಜಾಕೀಯದ ಬಗ್ಗೆ ಹೆಚ್ಚಾಗಿ ಜನಗಳಲ್ಲಿ ಮಾಹಿತಿ ಇಲ್ಲ.
ಅದೇ ಅದೇನು ಅಂತ ಮಾಹಿತಿ ಇಲ್ಲ.
ಹೌದು.
ಅದನ್ನ ಕೇಳ್ಬಿಟ್ಟಿದ್ರೆ ಉಪೇಂದ್ರ ಮೋಸ್ಟ್ಲಿ ಫಿಲಮ್ ಮಾಡ್ತಾ ಇರ್ಲಿಲ್ಲ
ಹ್ಮ್ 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 ಹೌದು. ಒಂದು ರೀತಿನಲ್ಲಿ ಪ್ರಜಾಕೀಯನ ಯು ಐ ಮೂವಿ ಮುಖಾಂತರ ಜನಗಳಿಗೆ ತಲುಪಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.
ಹೇಳ್ಬೋದು.
ಹೌದು.
ಪ್ರಜಾಕೀಯ ನಮ್ಮಲ್ಲಿ ನಾವು ಡೈರೆಕ್ಟರ್ ಆಫ್ ಡೈರೆಕ್ಟರ್ ಏನಕ್ಕೆ ಹಾಕ್ತಾರೆ ಅಂದ್ರೆ, ಒಬ್ಬ ಆಕ್ಟರ್ನ ಇಟ್ಕೊಂಡು ಒಬ್ಬ ಡೈರೆಕ್ಟರ್ ಸ್ಟಾರ್ ಮಾಡ್ತಾನೆ.
ಹ್ಮ್ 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 ಹ್ಮ್
ಇವರು ಡೈರೆಕ್ಟರ್ ಆಫ್ ಡೈರೆಕ್ಟರ್ಸ್ ಏನಕ್ಕೆ ಅಂತಾರೆ ಅಂದ್ರೆ ನಮ್ಮನ್ನೆಲ್ಲ ಸ್ಟಾರ್ ಮಾಡ್ಬೇಕಂತ ಆ ಥರ ಒಂದು ಪ್ರಯತ್ನ ಮಾಡಿದ್ದಾರೆ.
ಜನಗಳನ್ನ ಹೀರೋ ಮಾಡ್ತಾರೆ. ಹೌದು. ಹ್ಮ್ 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 ಹ್ಮ್
ಇದಕ್ಕೂ ಹೊಟ್ಟೋಗ್ಬಿಡ್ತಾರೆ ಜನ. ಫಸ್ಟ್ ಡೇ ಫಸ್ಟ್ ಶೋ, ಏ ಉಪೇಂದ್ರ ಡೈರೆಕ್ಷನ್ ನಾನು ನೋಡ್ಬೇಕು, ನಾನು ಸ್ಟೇಟಸ್ ಹಾಕ್ಬೇಕು, ನಾನು ಇದನ್ನ ಮಾಡ್ಬೇಕು, ನಾನು ಅದನ್ನ ಮಾಡ್ಬೇಕು, ನಾನು ತೋರಿಸ್ಕೋಬೇಕು, ನಾನೊಂದು ರಿವ್ಯೂ ಕೊಡ್ಬೇಕು ಅಂತ.
ಹ್ಮ್ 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 ಅಷ್ಟೇ ಅಷ್ಟೇ.
ಮುಗ್ದೋಯ್ತು ಅಷ್ಟೇ, ಅಲ್ಲಿಗೆ ಕ್ಲೋಸ್ ಆಗೋಗುತ್ತೆ.
ಹ್ಮ್
ಕ್ಲೋಸ್ ಆಗುವಂಥ ಫಿಲಮ್ ಅಲ್ಲ ಇದು. ಆಚೆ ಬಂದು
ಮತ್ತೆ ಮತ್ತೆ ನೋಡೋ, ನಾನೆಲ್ಲೋ ಒಂದ್ ಕಡೆ ನೋಡ್ದೆ, ಟ್ರೋಲ್ ಅಲ್ಲಿ ನೋಡ್ದೆ, ಆ, ಬೇರೆ ಒಂದು ಮೂವಿಗಳನ್ನ ನೋಡಿದಾಗ ಪಾರ್ಟ್ ಒನ್ ನೋಡಿದ್ರೆ ಪಾರ್ಟ್ ಟೂ ನೋಡ್ಬೇಕು ಅಂತ ಅನ್ಸುತ್ತೆ. ಆ- ಆದ್ರೆ you I movie ನೋಡಿದ್ರೆ ಮತ್ತೆ ಯು ಐ ಮೂವಿನೇ ನೋಡ್ಬೇಕು ಅಂತ ಅನ್ಸುತ್ತೆ. ಯಾವ್ದೇ ರೀತಿ ಪಾರ್ಟ್ ಟೂ ಪಾರ್ಟ್ ತ್ರೀ ಬೇಡ, ಯಾಕೆಂದ್ರೆ ಆ ಆಲೋಚನೆಗಳನ್ನ ಇನ್ನೂ ತಗೊಳ್ಬೇಕು ತಗೊಳ್ಬೇಕು ಇನ್ನೂ ಅರ್ಥ ಮಾಡ್ಕೊಳ್ಬೇಕು ಅಂತಂದಾಗ ಒಂದೇ ಮೂವಿನ ಪದೇ ಪದೇ ನೋಡ್ಬೇಕು ಅಂತ ಅನ್ಸುತ್ತೆ ಅಂತ ಒಂದು ಟ್ರೋಲ್ ಮಾಡಿದ್ರು. ಅದೆಷ್ಟು ನಿಜ ಅಲ್ವಾ? ಈಗ ಎಲ್ಲಾರು ಪಾರ್ಟ್ ಒನ್ ಪಾರ್ಟ್ ಒನ್ ಬಂತು, ಒಬ್ಬ ಗ್ಯಾಂಗ್ಸ್ಟರ್ ಇರ್ತಾನೆ, ಅವ್ರ ಸುತ್ತ ಒಂದು ಕಾಲ್ಪನಿಕ ಕತೆ ನಡೀತಿರ್ತಾನೆ, ನಾವು ಹೋಗ್ತೀವಿ, ವಿಜುವಲ್ ಹೊಡಿತೀವಿ, ಬರ್ತೀವಿ, ಅದಕ್ಕೂ ನಮಗೂ ಸಂಬಂಧ ಇರಲ್ಲ. ಬಟ್ ಇದು ನನ್ನ ನಿನ್ನ ನಮ್ಮೆಲ್ಲರ ನಡುವೆ ನಡೆಯುವಂತಹ ಒಂದು ಆ, ಸಂದರ್ಭಗಳು, ಒಂದು ಏನ್ ಹೇಳ್ತಾರಲ್ಲ ಸನ್ನಿವೇಶಗಳು, ನಮ್ಮ ನಮ್ಮ ಜನಗಳ ಮಧ್ಯೆ ನಡೀತಿರುವಂತ ವಿಚಾರನ ನಮ್ಮ ಮುಂದೆ ಇಟ್ಟಾಗ ಜನ ಏನಂತ ಅನ್ಕೋತಾರೆ, ಏನೋ ಅರ್ಥ ಆಗ್ತಿಲ್ಲ ಗುರು, ಏನು ಇದಾಗ್ತಿಲ್ಲ, ತುಂಬಾ ಸಿಂಪಲ್ ಆಗಿದೆ. ನೀವು ಒಂದು ರೌಡಿನ ಕರ್ಕೊಂಡ್ಬಿಟ್ಟು ಸ್ಟೋರಿ ಹೇಳ್ದಾಗ ನಿಮ್ಗೆ ಅರ್ಥ ಆಗುತ್ತೆ, ಬಟ್ ನಿಮ್ಮ ಯೋಗ್ಯತೆನ ತೋರ್ಸಿದ್ರೆ ಯಾಕೆ ಅರ್ಥ ಆಗ್ತಿಲ್ಲ ಅಂದ್ರೆ ನನಗ್ ಗೊತ್ತಾಗ್ತಾ ಇಲ್ಲ. ಅಲ್ಲಿ ನನಗ್ ಅನ್ಸಿದ್ದು ಅದೇನೆ.
ಈಗ ಉಪೇಂದ್ರ ಅವ್ರದ್ದು ಪಾರ್ಟ್ ಒನ್ ಪಾರ್ಟ್ ಟು ತೆಗೆದ್ಬಿಟ್ರೆ ಇನ್ನೂ ಇನ್ನೂ ಮೆಂಟ್ಲಾಗ್ಬಿಡ್ತಾರೆ ಜನ.
ಹೌದು. ಹ್ಮ್ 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 ಮೂವಿನೇ ಅರ್ಥ ಮಾಡ್ಕೊಳಕ್ ಆಗ್ಲಿಲ್ಲ.
ಒಂದನ್ನೇ ಅರ್ಥ ಮಾಡ್ ಬರೀ ಟೂ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಇರೋ ಫಿಲಮ್ನೇ ಅರ್ಥ ಅರ್ಥ ಆಗಂತದ್ದೇ ಇರೋದು ಅದ್ರಲ್ಲಿ, ಅರ್ಥ ಆಗದೆ
ಬಟ್ ಈ ಮೂವಿನಲ್ಲಿರುವಂತ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ನಮಗೂ ಸಂಬಂಧ ಇದೆ.
ನೋಡಿ.
ಹೌದಾ?
ಇದರಲ್ಲಿ ಇನ್ನೊಂದು ಇನ್ನೊಂದ್ ಏನಾಗಿದೆ ಅಂದ್ರೆ, ಇವಾಗ ರಕ್ತ ಕಣ್ಣೀರು ಫಿಲಮ್ ಅಲ್ಲಿ ಉಪ್ಪೆ ಉಪೇಂದ್ರ ಬೇರೆ ಎಲ್ಲ ಎಂಜಾಯ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಿನೇ ತೀರೋಗಿರ್ತಾರೆ, ಬರ್ತಾರೆ, ನಾನ್ ಬರಲ್ಲ ಹೋಗು ಅಂದ್ಬಿಟ್ಟು ಕಳಿಸ್ಬಿಡ್ತಾನೆ.
ಹ್ಮ್ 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 ಹ್ಮ್
ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ನನ್ನ ತಾಯಿ ನಾನು ಒದ್ದೆ ಅಂದ್ಬಿಟ್ಟು ಗೋಳಾಡ್ಕೊಂಡು ಇದ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಎಲ್ರಿಗೂ ಕನೆಕ್ಟ್ ಆಗೋಯ್ತು.
ಹೌದು.
ಯಾಕಂದ್ರೆ ಎಲ್ಲಾರ ಮನೇಲೂ ತಾಯಿ ಇರ್ತಾನೆ, ಎಲ್ಲಾರು ಮಗ ಆಗಿರ್ತಾನೆ, ಆ ತಾಯಿ ಮತ್ತೊಂದು ಏನೋ ಸೆಂಟಿಮೆಂಟ್ಸ್ ವರ್ಕ್ ಆಗೋಯ್ತು.
ತಾಯಿ ಇರ್ತಾರೆ, ಸಿಂಪಲ್ ಒಂದಿದು. ಹೌದು. ಹ್ಮ್ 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 ಹ್ಮ್
ಬಟ್ ಇಲ್ಲ ಯಾಕೆ ಆಗ್ತಾ ಇಲ್ಲ? ಆ ಬಾಳೆಹಣ್ಣು ಬಿದ್ದಾಗ ಈ ಜನಕ್ಕೆ ಜಾತಿಗೆ ಮತಕ್ಕೆ ಓಟ್ ಹಾಕ್ಬಿಟ್ಟು ಲಾಸ್ಟ್ ಅಲ್ಲಿ ತಿನ್ನೋದಕ್ಕೆ ಒದ್ದಾಡ್ತಾ ಇದೀವಿ ಅಂದ್ರೆ ಯಾಕೆ ಯಾರಿಗೂ ಸೆಂಟಿಮೆಂಟ್ಸ್ ಇಲ್ವಾ ಇಂಡಿಯಾ ಮೇಲೆ?
ಹ್ಮ್ ಹ್ಮ್ ಹ್ಮ್
ಇದೊಂದು ಕ್ವಶನ್ ಕೇಳ್ಕೋಬೇಕು ನಾವು.
ಹೌದು, ಅದ್ ನಮಗೆ ನಾವು ಹ್ಮ್ ಹ್ಮ್
ಇದೆಲ್ಲೂ ಹೋಗ್ಬೇಕಾಗಿಲ್ಲ, ಎಲ್ಲ ನೀವು ಉಪೇಂದ್ರ ಒಂಥರ ಓಪನ್ ಬುಕ್ ಇದ್ದಂಗೆ. ಅವ್ರು ಸುಮ್ಮನೆ ಮಾತಾಡೋದನ್ನೇ ಎಷ್ಟೋ ಜನ ಫಿಲಮ್ಗಳು ಮಾಡ್ಬಿಡ್ಬೋದು, ಅಷ್ಟು ವಿಚಾರಗಳಿದಾವೆ.
ಹ್ಮ್ ಹ್ಮ್
ಯು ಐ ಒಂದು ಎಲ್ಲರೂ ಪರಿವರ್ತನೆ ಆದಂಥ ಸಿನಿಮಾ ಆಗ್ಬೇಕು.
ಹೌದು.
ಅದರಲ್ಲಿ ಇನ್ನೊಂದು ಯು ಐ ನಲ್ಲಿ ಅವ್ರ ತಾಯಿನ ಕರ್ಕೊಂಬರ್ತಾನೆ, ಅದು ಇಂಡಿಯಾ ಅನ್ಕೊಳ್ಳಿ.
ಹಾ ಹ್ಮ್ ಹ್ಮ್
ಆ ಆ ಭಾರತ ಮಾತೆ ನಗ್ತಾನೆ ಇಲ್ಲ,
ಹೌದು.
ಎಲ್ಲ ನೋಡಿ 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 ಯಾ ನಂಗೆ ಆಗ್ಬಿಟ್ಟಿದೆ ಬೇಸಿಗೆ.
ಕೋಮಾ ಸ್ಟೇಜ್ ಅಲ್ಲಿ ಇದ್ದಾರೆ. ಆ ಮೂವಿನಲ್ಲಿ ಅವ್ರ ತಾಯಿ, ಅವ್ರ ತಾಯಿ ತರ ನಮಗೆ ತೋರಿಸಿದ್ದಾರೆ. ಬಟ್ ನಮಗೆ ಅನ್ಸೋದು ಅದೊಂದು ಭಾರತ ಮಾತೆಗೆ, ಇಲ್ಲ ಪ್ರಕೃತಿಗೆ ಅಥವಾ ಭಾರತ ಮಾತೆಗೆ, ಇದ್ರ ಈ ರೀತಿ ನನಗೆ ಸುತ್ತುತ್ತೆ ಅವ್ರ ಸುತ್ತ ಕತೆ ಅಂತ ನನಗೆ ಅನ್ಸುತ್ತೆ. ಸೊ ಅಲ್ಲಿ ಆ ಆ ತಾಯಿ ನಗೋದೇ ಇಲ್ಲ, ನೀವ್ ಹೇಳ್ದಂಗೆ ಕೋಮಾ ಸ್ಟೇಜ್ ಅಲ್ಲಿ ಇರ್ತಾರೆ.
ಹೌದು
ಒಡವೆ ವಸ್ತ್ರ ಏನೋ ತಂದು ಹಾಕಿದ್ರು ಅವ್ರ ಒಂದೇ ಪೊಸಿಷನ್ ಅಲ್ಲೇ ಇರ್ತಾರೆ. ಯಾಕೆಂದ್ರೆ ಹಾಳ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಪ್ರಪಂಚನ, ಈ ಪ್ರಕೃತಿನ, ನಮ್ ನಮ್ಮ ದೇಶ, ನಮ್ಮ ಮಣ್ಣನ್ನ ಹಾಳ್ ಆಗೋಗ್ಬಿಟ್ಟಿದೆ. ಸೊ ಇದನ್ನ ಏನು ಮಾಡಕ್ ಆಗ್ತಾ ಇಲ್ಲ, ಅವ್ರಿಗದು ಸೆನ್ಸ್ ಆಗ್ತಾ ಇಲ್ಲ.
ಹೌದು, ಆ ಸತ್ಯನ ಅದು ಅವಚ್ಕೊಂಡಿರೋ ಜಾಗದಲ್ಲಿ ನೋಡ್ಬೋದು. ಎಷ್ಟೋ ಜನ ನೊಂದ ಹೆಣ್ಮಕ್ಳು ಇರ್ತಾರೆ, ಕಿರ್ಚಾಡ್ತಾ ಇರ್ತಾರೆ, ಕೂಗಾಡ್ತಾ ಇರ್ತಾರೆ.
ಹ್ಮ್
ದಿನ ಬೆಳಗ್ಗೆ ಎದ್ರೆ ನೋಡ್ತೀವಿ ನ್ಯೂಸ್ ಪೇಪರ್ ಅಲ್ಲಿ, ಅಲ್ಲದಾಯ್ತಂತೆ, ಇಲ್ಲಿ ಇದಾಯ್ತಂತೆ, ಹಂಗಾಯ್ತಂತೆ, ಹಿಂಗಾಯ್ತಂತೆ.
ಹೌದು,
ಅದು ಬೋರಾದ್ರೆ ಇನ್ನೂ ಟಿವಿ ಹಾಕ್ಬಿಟ್ರೆ ಅದ್ರಲ್ಲಿ ಇನ್ನ ಮಸಾಲೆ ಗಿಸಾಲೆ ಎಲ್ಲ ಸೇರಿಸಿ ಎಲ್ಲ ಎಲ್ಲ ಹಾಕಿ ಹೋಗ್ತಾರೆ.
ಮಸಾಲೆ, ನಿಜ ನಿಜ. ಹ್ಮ್ ಹ್ಮ್
ಬಟ್ ಅದನ್ನ ಹೇಗೆ ಅದು ಸರಿಯಾಗದೆ ಹೇಗೆ ನಾವು ಸರಿ ಮಾಡ್ಕೋಬೇಕು, ನಾವು ನಾವು ಸರಿ ಆಗ್ಬೇಕು.
ಹೌದು. ಆ ಸತ್ಯ ಆ ಮೂವಿಯಲ್ಲಿ ಒಂದು ಸಿಚುಯೇಷನ್ ಇದೆ. ಸತ್ಯ ಇದೆಲ್ಲದನ್ನು ಕೂಡ ಕಲ್ಕಿ ಅನ್ನೋ ಅನ್ನೋ ಪಾತ್ರ ಸತ್ಯ ಅನ್ನೋ ಪಾತ್ರನ ಕೂಡಾಕಿರತ್ತೆ. ಅದನ್ನ ಹೊರಗಡೆ ಬರೋದಕ್ಕೆ ನಿನಗೆ ಇದ್ರೆ ಬಾ, ತಾಕತ್ತಿದ್ರೆ ಬಾ ಅಂತ ಹೇಳ್ಬಿಟ್ಟು ಬಂದಿರುತ್ತೆ. ಅವ್ರ ಅದನ್ನೆಲ್ಲ ಬಿಡ್ಸ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ಹಿಂದೆ ತಿರುಗಿ ನೋಡ್ತಾರೆ. ನೋಡಿದಾಗ ಅಷ್ಟು ಜನ ಇನ್ನೂ ಕಿಚ್ಚಾಡ್ತಾ ಇರ್ತಾರೆ, ಆ ಆ ಇದ್ರಲ್ಲೇ ಸಿಗಾಕೊಂಡಿರ್ತಾರೆ.
ಹೌದು,
ಅವ್ರಾಗ ಹೇಳ್ತಾರೆ, ನೀವ್ ಇಷ್ಟ ಜನ ಸಿಗಾಕೊಂಡಿದ್ದಾರೆ, ಅದ್ ನೀವೇ ಹೊರಗಡೆ ಬರ್ಬೇಕು, ನೀವೇ ಬರ್ಬೇಕು.
ನೀವೇ ಹೊರಗಡೆ ಬರ್ಬೇಕು. ಹೌದು, ಅದಂದ್ರೆ ಅದೆಲ್ಲ ನಾವೇ ನಾವುಗಳೆಲ್ಲ ಸಿಕ್ಕಾಕೊಂಡ್ಬಿಟ್ಟಿದೀವಿ ಅದ್ರಲ್ಲಿ, ಬಂದಿ ಬಂದಿಗಳಾಗ್ಬಿಟ್ಟಿದೀವಿ.
ನಾನು ಹಾ ಅದೇ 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 ಹಾ ನೀವೇ, ಹೌದು ಹೌದೌದು. ನಿಮ್ಮ ಆಲೋಚನೆ ನೀವೇ ನೀವೇ ಯೋಚನೆ ಮಾಡ್ಬೇಕು, ಹೆಂಗ್ ಹೊರಗಡೆ ಬರ್ಬೇಕು ಅಂತ ಬರ್ಬೇಕು ಅಂತ ಹೇಳ್ಬಿಟ್ಟು ಬರ್ತಾರೆ. ಅವ್ರನ್ನ ಬಿಡ್ಸ್ಕೊಂಡ್ ತಗೊಂಬರಲ್ಲ. ಸೊ ಇದೆಷ್ಟು ಎಷ್ಟು ಇದಾಗುತ್ತೆ ಅಂತಂದ್ರೆ, ಹೌದಲ್ವಾ, ನಮ್ಮನ್ನ ನಮ್ಮನ್ನ ನಾವೇನೆ ಸರಿ ಮಾಡ್ಕೊಳ್ಳೋಕ್ ಸಾಧ್ಯ.
ಹೌದು, ಅಲ್ಲ ಅದು ಅನ್ಕೋಬಹುದು.
ಹ್ಮ್ ಬಿಡ್ಸಲ್ಲ.
ಇನ್ನೊಬ್ಬ ಬಂದ್ ಯಾರು ನಿಮ್ಮನ್ನ ಬಿಡ್ಸಲ್ಲ ಅಂತಾನು ಹೇಳಿದ್ರು.
ಹೌದು, ಯಾರು ಬೇರೆಯವ್ರು ನಮಗ್ ಆಗಲ್ಲ, ನಮಗ್ ನಾವೇ ಆಗೋದು ಅಂತ.
ನಾವೇ ನಮಗ್ ನಾವೇ ಆಗ್ಬೇಕು ಅಂತಾನು ಬಂದಿದೆ ಅದ್ರಲ್ಲಿ.
ಹೌದು. ಹ್ಮ್ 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 ಹ್ಮ್
ಸುಮಾರು ವಿಷಯಗಳಿದೆ. ಅದು ಹತ್ತು ನಿಮಿಷ ಐದು ನಿಮಿಷದಲ್ಲಿ ರಿವ್ಯೂ ಕೊಡುವಂಥದ್ದಲ್ಲ ಅದು ಫಿಲಮು.
ಅಲ್ಲ, ಹೌದು,
ಸುಮಾರು ವಿಷಯಗಳಿದೆ, ಬಟ್ ಎಲ್ಲ ಗೊತ್ತಿಲ್ಲ, ಎಲ್ಲ ಪ್ರತಿಯೊಂದಕ್ಕೂ ಕನೆಕ್ಟ್ ಆಗುತ್ತೆ.
ಆಗ್ತಾ ಬರುತ್ತೆ ಪ್ರತಿಯೊಂದು ಇದೆ. ಅದೇ ಅದೇ ಹ್ಮ್ ಹ್ಮ್ ಅದೇ ಟಿಂಬರ್ ಮಾಫಿಯಾ, ಬೇರೆ ಬೇರೆ ಮಾಫಿಯಾಗಳು, ಈ ಇದೇನು ಫಾರ್ಮಸ್ಯೂಟಿಕಲ್ಸ್ ಮಾಡುವಂತ ಫಾರ್ಮಸಿ ಹಾ ಅದಾಗಿರ್ಬೋದು.
ಟಿಂಬರ್ ಮಾಫಿಯಾ ಇರ್ಬೋದು, ಮೈನಿಂಗು, ಆ ಅದು ಎಲ್ಲ ಪ್ರತಿಯೊಂದೂ ಎಲ್ಲದನ್ನೂ ಇದೆ ಅದರಲ್ಲಿ.
ಅದೇ ಅದೇ ನಾನು ಅದೇ ಹೇಳ್ದಂಗೆ ಸಾವಿರಾರು ನೂರಾರು ವಿಷಯ ಅಂತ ಅನ್ಕೊಳ್ಳಿ, ನೂರಾರು ಬಗೆ ಬಗೆಯ ವಿಷಯಗಳು ಮತ್ತೆ ನೂರಾರು ಸಮಸ್ಯೆಗಳನ್ನ ಒಂದು ಪಿಕ್ಚರೈಸ್ ಮಾಡಿದ್ದಾರೆ, ತೋರ್ಸಿದ್ದಾರೆ.
ಮಾಡಿ ಇಂಡಿಯಾ
ಅದೇ ಇಂಡಿಯಾ ತೋರ್ಸಿದ್ದಾರೆ ಅಷ್ಟೇ.
India India Indians
India India Indians so ತೋರ್ಸಿದ್ದಾರೆ, ಅದನ್ನ ನಾವು ನೋಡಿ ಅಷ್ಟೇ.
ಅದನ್ನು ಹೇಳಿದಾರಲ್ಲ, India is great, Indian soil is great, but Indians are not great.
India not great ಅಂತ. ಹೌದು.
ಇಷ್ಟು ವರ್ಷ ಹಾಕೊಂಬಂದಿರೋದು ಅದೇ ತಾನೆ.
ಹಾ, ಇಷ್ಟು
ಅವನ್ ಯಾರೋ ಹೇಳ್ತಾನೆ, ಅವನ್ ಯಾರೋ ಬರ್ತಾನೆ, ನಾನು ನಿಮ್ ಜಾತಿಗೆ ಇದನ್ ಮಾಡ್ತೀನಿ, ನಮ್ ಜಾತಿ ಅವ್ನ್ಗೆ ಅದನ್ ಮಾಡ್ತೀನಿ.
ಹ್ಮ್ ಅದೇ ಅದೇ. ಹ್ಮ್ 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 ಹ್ಮ್
ಇಷ್ಟ ದಿನ ನಾವು ಅದೇ ಮಾಡ್ಕೊಂಡೇ ಬಂದಿದ್ದು, ಏ ನಮ್ ಕ್ಯಾಸ್ಟ್ ಅವರು ಅಂತಾನೆ ಓಟ್ ಓಟ್ಗಳು ಇದನ್ ಮಾಡ್ಕೊಂಡ್ ಬಂದ್ವಿ.
ಹ್ಮ್
ಅಟ್ಲೀಸ್ಟ್ ಇವಾಗಾದ್ರೂ ಚೇಂಜ್ ಆಗೋಣ ಅಂತ ಪ್ರಯತ್ನ ಮಾಡ್ತಾ ಇದಾರೆ ಉಪೇಂದ್ರ.
ಹೌದು.
ಇವಾಗ ಈಗ ಕೇಳಿದೆ, ನಾನೊಬ್ಬ ನಾನೊಬ್ಳು ಸರಿ ಹೋಗ್ಬಿಟ್ರೆ ಆಯ್ತಾ, ನಾನೊಬ್ಳು ಸರಿ ಹೋಗ್ಬಿಟ್ರೆ ಪ್ರಪಂಚ ಆಯ್ತಾ?
ಹ್ಮ್ ಹ್ಮ್
ಈಗ ಉಪೇಂದ್ರನು ಒಬ್ರೇ ತಾನೇ ಬಡ್ಕೊಂತ ಇರೋದು.
ಹ್ಮ್
ಉಪೇಂದ್ರಂದು ಥಿಂಕ್ ಉಪೇಂದ್ರ ಥಿಂಕ್ ಮಾಡ್ಬಿಟ್ಟಿದ್ರೆ, ಅಯ್ಯ ನಾನು ಒಬ್ಬ ಹೇಳಿದ್ರೆ ಅರ್ಥ ಆಗಲ್ಲ ಬಿಡು ಜನ, ನಾನು ಎಲ್ಲಾರ ಜೊತೆನೂ ಹೋಗ್ಬೇಕು ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಒಬ್ರಿಂದನೇ ಸ್ಟಾರ್ಟ್ ಆಗೋದು ಎಲ್ಲಾರು.
ಹ್ಮ್ ಹ್ಮ್
ಅದ್ರಲ್ಲಿ ನಾನು ಆಗ್ಬೋದು, ನೀವ್ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಮತ್ತೊಬ್ರು ಆಗ್ಬೋದು. ಅದಾಗ್ತಾ ಆಗ್ತಾ ಅವರೇ ಆಗ್ಬೇಕದು.
ಹ್ಮ್
ನಾನ್ ಮಾಡ್ತೀನಿ ಅನ್ನೋದು ಸುಳ್ಳು, ಅವರೇ ಆಗ್ಬೇಕದು.
ಅವರೇ ಆಗ್ಬೇಕು. ಹ್ಮ್ ಹ್ಮ್ ಅದ್ರಷ್ಟಿಗದೇ ಆಗತ್ತೆ.
ಅದಾದಾಗ ಆಗತ್ತಷ್ಟೆ, ಅದ್ರಷ್ಟಿಗೆ ಅದೇ ಆಗ್ಬೇಕದು.
ಹೌದು, ಒಂದು ಸಣ್ಣ ಕಿಚ್ಚು.
ಅದ್ರಲ್ಲಿ ತೋರಿಸ್ತಾರೆ, ನಾವು ನೋಡು ಮಂಗಳ ಗ್ರಹಕ್ಕೆ ಹೋಗ್ಬಿಟ್ಟಿದೀವಿ ನಾವು ಅಂತ ತುಪ್ಪಕ್ಕ ನಂಗೆ ಗುಂಡಿಲ್ ಬೀಳ್ತಾನ.
ಹ್ಮ್ ಹಾ ಅದೇ.
ಇಲ್ಲಿ ರೋಡಲ್ಲಿರೋ ಗುಂಡಿ ಮುಚ್ಚಕ್ಕಾಗಲ್ಲ, ಮಂಗಳ ಗ್ರಹಕ್ಕೆ ಹೋಗಿದೀವಿ ಅಂತ ಮಾತಾಡ್ತೀವಿ ನಾವು.
ಹೌದು.
ಹಂಗೆ ಅದೇ ಅದೇ ಆಗಿರೋದು ಅವ್ರು ತೋರ್ಸೋದು.
ಹ್ಮ್ ಹ್ಮ್
ಅದನ್ನ ನೋಡೋರ್ಗೆ ಅದ್ ಹೆಂಗ್ ತಗೊಂತಾರೆ ಅನ್ನೋದು ಗೊತ್ತಾಗಲ್ಲ.
ಹೌದೌದು, ತುಂಬಾ ಡೀಟೇಲ್ ಆಗಿದೆ. ಅದೇ ಹೇಳಿದ್ನಲ್ಲ, ಒಂದೊಂದ್ ಸೀನು ಸಹ ನಾವು you you coming back to U I, ಒಂದೊಂದ್ ಸೀನು ಸಹ ತುಂಬಾನೇ ಏನ್ ಹೇಳ್ತಾರಲ್ಲ, ಆ, ಒಂದು ಜ್ಞಾನನ ಮೂಡಿಸುವಂತದಾಗಿದೆ. ಅರ್ಥ ಮಾಡ್ಕೊಳ್ಳೋರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗುವಂತಹ ಕೆಲಸ ಇದು. ಅರ್ಥ ಮಾಡ್ಕೊಳ್ಳೋಂತ ಕೆಲಸ, ಅರ್ಥ ಮಾಡ್ಸೋಂತ ಕೆಲಸ.
ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಅರ್ಥ ಮಾಡ್ಕೊಂಡು ಅದೇ ತರ ಹೋಗ್ಬೇಕು.
ಹೋಗ್ಬೇಕು. ಅದೇ ಅದೇ ಅವ್ರ ಅದೇ ನೋಡ್.
ಎಲ್ಲ ಪ್ರತಿಯೊಂದು ಇದೆ ಫಿಲಮ್ ಅಲ್ಲಿ.
ಹ್ಮ್ ಪ್ರತಿಯೊಂದು ಇದೆ. ಆ, ಅದೇ ಹೇಳ್ದಂಗೆ ಪದೇ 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 ಹೇಳ್ದಂಗೆ ಸಮಾಜದಲ್ಲಿ ಆಗು ಹೋಗುಗಳು ಏನಿದೆ ಎಲ್ಲಾದ್ರ ಬಗ್ಗೆನೂ ತೋರ್ಸಿದ್ದಾರೆ.
ಅದೇ ಉಪೇಂದ್ರ ಅವರು ಇದ್ರಲ್ಲೇ ಹೇಳ್ಬೋದು, ಫಿಲಮ್ ಅಲ್ಲಿ ಏನೂ ಇಲ್ಲ, ಫಿಲಮ್ ಅಲ್ಲಿ ಏನಿಲ್ಲ,
ಹ್ಮ್ ಏನಿಲ್ಲ. ಹೌದು, ಫಿಲಮ್ ಅಲ್ಲಿ ಏನೂ ಇಲ್ಲ, ಫಿಲಮ್ ಅಲ್ಲಿ ಏನಿಲ್ಲ ಅನ್ನೋ.
ಫಿಲಮ್ ಅಲ್ಲಿ ಫಿಲಮ್ ಅಲ್ಲಿ ಏನೂ ಇಲ್ಲ ಅಂದ್ರೆ ಇರೋದನ್ನೇ ಇರೋದನ್ನೇ ಇದೆ ಫಿಲಮ್ ಅಲ್ಲಿ, ಬಟ್ ಏನಿಲ್ಲ ಫಿಲಮ್ ಅಲ್ಲಿ, ಎಲ್ಲ ಇದೆ ಅನ್ನಂಗಾಗಿದೆ.
ಹ್ಮ್ ಹ್ಮ್ ಏನಿಲ್ಲ ಫಿಲಮ್ ಅಲ್ಲಿ, ಎಲ್ಲಾನು ಇದೆ ಅನ್ನೋ ತರ ಒಂದು ಎರಡು ಎರಡು ಅರ್ಥಗಳು ಬರೋ ರೀತಿನಲ್ಲಿ.
ಹೌದು.
ಹೌದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, you I movie review ನಾವ್ ಏನ್ ವಿಮರ್ಶೆ ನಾವು ಮಾಡಿದೀವಿ ಅದ್ ನಿಮ್ಗೆ ಇಷ್ಟ ಆದ್ರೆ Arpitha Vishwakarma YouTube channel ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
Take care, love you, bye.
Bye.